ಹಲೋ ಎವ್ರಿವನ್, ನಮ್ಮ ವಿಡಿಯೋ ಮಾಕ್ಟೇಲ್ ಚಾನಲ್ಗೆ welcome. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂದ್ರೆ, ಇವತ್ತು ಅಮಾವಾಸ್ಯ, ನಮ್ಮ ಅಂಗಡಿ ಒಳಗೆ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಅದ್ರದ್ದು ಒಂದು ಸ್ಪೆಷಲ್ ಮೂಮೆಂಟ್ನ ನಿಮ್ಮ ಜೊತೆ ಈ ವಿಡಿಯೋದೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಕಾರ್ಗೆ, ಬೈಕ್, ಸ್ಕೂಟಿಗೆ ಎಲ್ಲ ಚೆಂಡು ಹೂವಿನ ಮಾಲೆ ಹಾಕ್ಬೇಕಂತಂದು ಹೇಳಿ ಚೆಂಡು ಹೂವಿನ ಮಾಲೆ ರೆಡಿ ಮಾಡಿದ್ವಿ. ಹಂಗೆ ಅಮಾವಾಸ್ಯೆ ಪೂಜೆನೂ ಆಗಿತ್ತು. ದೀಪಾವಳಿ ಅಂದರೆ ಕತ್ತಲೆಯ ಮೇಲೆ ಬೆಳಕಿನ ಜಯ. ಇದು ಸಂತೋಷ, ಪ್ರೀತಿ, ಒಗ್ಗಟ್ಟು ಮತ್ತು ಶಾಂತಿಯ ಹಬ್ಬ. ಸೊ ಈ ಕಾರಣಕ್ಕೆ ನಾವೆಲ್ಲರೂ ಏನು ಮಾಡ್ತೀವಿ, ಮನೆಯನ್ನು ಫುಲ್ ದೀಪದಿಂದ ಡೆಕೋರೇಟ್ ಮಾಡ್ತೀವಿ. ಅದೇ ಥರ ನಾವು ಸಣ್ಣ ಸಣ್ಣ ಪಣತಿ ಒಳಗೆ ಮನೆ ಮುಂದೆಲ್ಲ ದೀಪ ಹಚ್ಚಿದ್ವಿ. ಹಂಗೆ ಸಂಜೆಗೆ ಅಂಗಡಿ ಒಳಗೆ ಲಕ್ಷ್ಮೀ ಪೂಜೆ ಇರೋದ್ರಿಂದ ನಾವೆಲ್ಲರೂ ಅಂಗಡಿಗೆ ಹೋದ್ವಿ. ಇದು ನಮ್ಮದು ಶಿಗ್ಗಾಂವ್ ಮಾರ್ಕೆಟ್ ರೋಡ್. ಫುಲ್ ಲೈಟಿಂಗ್ಸಿಂದ ಎಲ್ಲ ಡೆಕೋರೇಟ್ ಮಾಡಿದ್ರು, ಮಸ್ತ್ ಕಾಣತಿತ್ತು. ಹಂಗೆ ಎಲ್ಲರೂ ಊರು ಇದೇ ಥರನ ಆಗಿರ್ತೈತಿ ದೀಪಾವಳಿಗೆಲ್ಲ, ಚಂದ ಅನಿಸ್ತೈತಿ ದೀಪಾವಳಿ ಒಳಗೆ ನೋಡೋಕೆ. ಲಾಸ್ಟಿಗೆ ನಮ್ಮ ಅಂಗಡಿಗೆ ರೀಚ್ ಆದ್ವಿ. ನಮ್ಮ ಅಂಗಡಿನ ಈ ಥರ ಬಾಳಿಕಂಬ, ಲೈಟಿನ ಸರ, ಮಾವಿನ ತೋರಣ ಇದನ್ನೆಲ್ಲ ಹಾಕಿ ಡೆಕೋರೇಟ್ ಮಾಡಿದ್ವಿ. ಆಮೇಲೆ ಲಕ್ಷ್ಮಿ ಕೂರಿಸಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಒಂದಿಷ್ಟು ಜನ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಒಂದಿಷ್ಟು ಜನ ಪಾಡ್ಯ ದಿನ ಲಕ್ಷ್ಮೀ ಪೂಜೆ ಮಾಡ್ತಾರೆ ಅಂಗಡಿ ಒಳಗೆ. ನಮ್ಮದು ಅಮಾವಾಸ್ಯೆ ದಿನ ಮಾಡುವಂಥ ಲಕ್ಷ್ಮೀ ಪೂಜೆ. ಈ ಲಕ್ಷ್ಮೀ ಪೂಜೆ ಕತೆ ಏನಂದ್ರೆ, ದೀಪಾವಳಿ ದಿನ ಮಾಡುವಂಥ ಲಕ್ಷ್ಮೀ ಪೂಜೆ ಕತೆ, ಒಮ್ಮೆ ದೇವತೆ ಮತ್ತು ದಾನವರು ಸಮುದ್ರ ಮಂಥನ ಮಾಡ್ತಿದ್ರಂತೆ. ಆವಾಗ ಆ ಸಮುದ್ರದಿಂದ ಹಲವಾರು ಅಮೂಲ್ಯವಾದಂತಹ ವಸ್ತುಗಳು ಹೊರಬಂದವು. ಅಂದರೆ ಕೌಸ್ತುಭ ರತ್ನ, ಚಂದ್ರ, ಧನುಷ್ಯ, ಐರಾವತ ಆನೆ, ಇನ್ನೂ ಭಾಳಷ್ಟು ವಸ್ತುಗಳು ಹೊರಬಂದವು. ಕೊನೆ ಒಳಗೆ ಸಮುದ್ರದಿಂದ ದೇವತೆಗಳ ಧನದೇವತೆ ಆದಂಥ ಶ್ರೀ ಮಹಾಲಕ್ಷ್ಮೀ ದೇವಿ ಅವತರಿಸಿದ್ರು. ಅವರು ಸುಂದರ ಕಮಲದ ಮೇಲೆ ಕುಳಿತಿದ್ರು. ಅವ್ರ ಕೈ ಒಳಗೆ ಕಮಲ ಹೂವು ಮತ್ತು ಧನದ ಪಾತ್ರೆ ಇತ್ತು. ಅವ್ರು ಎಲ್ರಿಗೂ ಧನ, ಸಂಪತ್ತು ಮತ್ತು ಸುಖವನ್ನು ಕೊಡುವಂಥ ಶಕ್ತಿಯನ್ನು ಹೊಂದಿದ್ರು. ಅವರು ಅವತರಿಸಿದಂತಹ ಆ ದಿನಾನ ನಾವೇನು ಮಾಡ್ತೀವಿ, ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆಯ ದಿನ ಅಂತಂದು ಹೇಳಿ ಆಚರಿಸ್ಕೊಂಡು ಬಂದ್ವಿ. ಆವಾಗಿಂದ ಜನರು ತಮ್ಮ ತಮ್ಮ ಮನೆಯೊಳಗೆ ಲಕ್ಷ್ಮೀ ದೇವಿನ ಪೂಜೆ ಮಾಡ್ಕೊಂಡು ಬಂದರು. ಹಂಗೆ ಅಂಗಡಿ ಒಳಗೂ ಪೂಜೆ ಮಾಡ್ಕೊಂಡು ಬಂದರು. ಬೆಳಕು ಹಚ್ಚಿ ದೇವಿನ ಸ್ವಾಗತ ಮಾಡೋದೆಲ್ಲ ಮಾಡತ್ರು. ಸೊ ದೀಪಾವಳಿಯ ರಾತ್ರಿಯ ಒಳಗೆ ಲಕ್ಷ್ಮೀ ದೇವಿ ಶುದ್ಧ, ಸೌಂದರ್ಯಪೂರ್ಣ ಮತ್ತು ಬೆಳಕಿನಿಂದ ತುಂಬಿರುವಂತಹ ಮನೆಗೆ ಬಂದು ಆಶೀರ್ವಾದ ಕೊಡ್ತಾಳ ಅನ್ನೋ ಒಂದು ನಂಬಿಕೆ ಐತಿ. ಆ ಕಾರಣಕ್ಕೆ ನಾವೆಲ್ಲ ಏನು ಮಾಡ್ತೀವಿ, ನಮ್ಮ ಮನೇನ ಸ್ವಚ್ಛವಾಗಿ ತೊಳೆಯೋದು, ಹೂ ಮಾಲೆಯಿಂದ ಅಲಂಕರಿಸೋದು, ದೀಪದಿಂದ ಡೆಕೋರೇಟ್ ಮಾಡೋದು, ಈ ರೀತಿ ಮಾಡ್ಕೊಂಡು ಬಂದ್ವಿ. ಲಕ್ಷ್ಮೀ ಪೂಜೆ ಮಾಡುವಾಗ ದೇವಿ ಮುಂದೆ ನಾವೆಲ್ಲ ಬೆಲ್ಲ, ಹಾಲು, ಹಣ್ಣು ಮತ್ತು ಸಿಹಿ ಪದಾರ್ಥನ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತೀವಿ. ಈ ರೀತಿಯಾಗಿ ದೀಪಾವಳಿ ಹಬ್ಬ ಒಂದು ಸಂಪತ್ತಿಂದು, ಸಂತೋಷದ, ಹಂಗೆ ಒಳಗಿನ ಬೆಳಕಿನ ಹಬ್ಬವಾಗಿ ಆಚರಿಸ್ಕೊಂಡು ಬರ್ತಾಯಿದ್ವಿ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಮ್ಮೆಲ್ಲರ ಮನೆಯೊಳಗೆ ಶಾಂತಿ, ಸಮೃದ್ಧಿ ಮತ್ತು ಸಂತೋಷ ನೆಲೆಸಲಿ ಅಂತಂದು ಹೇಳಿ ಎಲ್ಲರೂ ಪ್ರಾರ್ಥಿಸ್ಕೊಳ್ಳೋಣ.
ಈ ರೀತಿ ಪೂಜೆ ಮಾಡಿಕೊಂಡು, ಪೂಜೆ ಮಾಡುವಾಗ ಗಣೇಶನ ಹಾಡು, ಲಕ್ಷ್ಮೀ ಹಾಡು ಎಲ್ಲ ಹೇಳಿ ಪೂಜೆ ಮುಗಿಸಿದ್ವಿ. ಎಲ್ಲರೂ ಆರತಿ ಮಾಡಿದ್ವಿ. ಆರತಿ ಮಾಡಿ ಅಕ್ಕಿ ಕಾಳು ಹಾಕಿ ಪೂಜೆನ ಮುಗಿಸ್ಕೊಂಡ್ವಿ. ಮುಗಿಸಿದಾದ್ಮೇಲೆ ಈ ರೀತಿ ಡೆಕೋರೇಟ್ ಆಗಿತ್ತು ನಮ್ಮದು ಅಂಗಡಿ ಲಕ್ಷ್ಮೀ ಪೂಜೆ. ಈ ಥರ ಎಲ್ಲ ಹಣ್ಣಿಂದೆಲ್ಲ ಇಟ್ಟು ಲಾಸ್ಟಿಗೆ ನಾವು ಸ್ವಲ್ಪ ಪಟಾಕಿನ ಹಾರಿಸಿದ್ವಿ. ಈ ದೀಪಾವಳಿ ದಿನ ಪಟಾಕಿ ಹಾರಿಸೋದ್ರ ಅರ್ಥ ಏನಂದ್ರೆ, ನಮ್ಮ ಮನಸ್ಸಿನಲ್ಲಿರೋ ಕತ್ಲನ್ನ ತೆಗೆದು ಬೆಳಕನ್ನು ಉರಿಸೋದು ಅನ್ನೋದು ಇದು ದೀಪಾವಳಿ ದಿನ ಪಟಾಕಿ ಹಾರಿಸೋದು ಅರ್ಥ. ಸೊ ಇಷ್ಟೆಲ್ಲ ಆದಮೇಲೆ ನಮ್ಮ ಅಂಗಡಿ ಎದುರಿಗೆನ ನಮ್ಮ ದೊಡ್ಡಪ್ಪರ ಅಂಗಡಿ ಇತ್ತು. ಅವ್ರ ಅಂಗಡಿ ಒಂದು ಲಕ್ಷ್ಮೀ ಪೂಜೆಗೂ ನಾವು ಹೋದ್ವಿ. ಅಲ್ಲೇ ಮತ್ತು ಪ್ರಸಾದ ತೊಗೊಂಡು ಹಂಗೆ ನಮ್ಮ ಅಣ್ಣಗೊಂದು ಹಾಯ್ ಹೇಳಿ ನಾವು ಮನೆಗೆ ಬಂದ್ವಿ. ನಿಮ್ಮೆಲ್ಲರಿಗೂ ನಮ್ಮ ಮನೆಯವರಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.